ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇಂದು ನಡೆದಿರ್ತಕ್ಕಂಥ SSLC ಪರೀಕ್ಷೆ 2 ಸಮಾಜ ವಿಜ್ಞಾನದ ಕೀ ಉತ್ತರಗಳನ್ನು ನೋಡೋಣ. ಪರೀಕ್ಷೆ ತುಂಬ ಸರಳ ಇತ್ತು ಅಂತ ಹೇಳ್ತಾ, ಸೊ ಯಾರೆಲ್ಲ ನಾಳೆ ಹಿಂದಿಗಾಗಿ ಕೂಡ ವಿಡಿಯೋಗಳನ್ನ ಹಾಕಿದ್ದೀವಿ, ಅವುಗಳನ್ನ ಸಹಿತ ತಪ್ಪದೆ ನೋಡಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಇಂದು ನಡೆದಿರ್ತಕ್ಕಂಥ ಸೋಷಿಯಲ್ ಸೈನ್ಸ್ನ ಕೀ ಉತ್ತರಗಳನ್ನು ನೋಡೋಣ. ಎಸ್, ಸೊ ಫಸ್ಟ್ ಇತ್ತು ಸ್ಟೂಡೆಂಟ್ಸ್ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ. ಸೊ ಮೊದಲ ಪ್ರಶ್ನೆ ಕೇಳಿದರು, ಆರ್ಯ ಸಮಾಜದ ಸ್ಥಾಪಕರು ಅಂತ ಕೇಳಿದ್ದಾರೆ. ಸೊ ಆಯ್ಕೆ ಕೊಟ್ಟಿದ್ರು MG Ranade ಇದೆ, ದಯಾನಂದ ಸರಸ್ವತಿ, ಆತ್ಮಾರಾಮ್ ಪಾಂಡುರಂಗ್, ಜ್ಯೋತಿಬಾ ಫುಲೆ ಇದೆ. ಸೊ ಗೊತ್ತಿದೆ, ಆರ್ಯ ಸಮಾಜದ ಸ್ಥಾಪಕರು ಬಂದ್ಬಿಟ್ಟು ಬಿ ದಯಾನಂದ ಸರಸ್ವತಿ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 2, 1857ರ ದಂಗೆಗೆ ತತ್ಕ್ಷಣದ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ 1857ರ ದಂಗೆಗೆ ತತ್ಕ್ಷಣದ ಕಾರಣ ಏನಪ್ಪ ಅಂತಂದ್ರೆ ಆಯ್ಕೆ ಡಿ ರಾಯಲ್ ಎನ್ಫೀಲ್ಡ್ ಬಂದೂಕುಗಳ ಬಳಕೆಗೆ ನಿಷೇಧ ಅಂತಕ್ಕಂಥ ಆಯ್ಕೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ 3, ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. ಸೊ ಸಾರ್ವಜನಿಕ ಆಡಳಿತದ ಪಿತಾಮಹ ಅಂದರೆ ವುಡ್ರೋ ವಿಲ್ಸನ್. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ವುಡ್ರೋ ವಿಲ್ಸನ್ನೇ ಸರಿಯಾದ ಉತ್ತರ ಇತ್ತು. ಪ್ರಶ್ನೆ 4, ಮಾನವ ಕುಲ ತಾನೊಂದೇ ಒಲಂ ಎಂದು ಹೇಳಿದವರು ಅಂತ ಕೇಳಿದ್ದಾರೆ. ಸೊ ಆಯ್ಕೆ ಸಿ ಪಂಪ. ಸೊ ಪಂಪನೇ ಹೇಳಿರ್ತಕ್ಕಂಥದ್ದು ಮಾನವ ಕುಲ ತಾನೊಂದೇ ಒಲಂ ಅಂತಕ್ಕಂಥದ್ದು. ಇನ್ನು ಐದನೇ ಪ್ರಶ್ನೆಗೆ ಬರೋಣ. ಬಿಹಾರದ ಕಣ್ಣೀರಿನ ನದಿ ಅಂತ ಕೇಳಿದ್ದಾರೆ. ಸೊ ಯಾವುದು ಬಿಹಾರದ ಕಣ್ಣೀರಿನ ನದಿ? ಸೊ ಬಿಹಾರದ ಕಣ್ಣೀರಿನ ನದಿ ಅಂದರೆ ಕೋಸಿ ಅಂತಕ್ಕಂಥದ್ದು. Kosi is the right answer. ಪ್ರಶ್ನೆ 6, ಭಾರತದ ಸಿಲಿಕಾನ್ ನಗರ ಎಂದು ಬೆಂಗಳೂರನ್ನು ಕರೆಯಲು ಕಾರಣ ಅಂತ ಕೇಳಿದರು. ಸೊ ಏಕಪ್ಪ ಅಂದರೆ ಬೆಂಗಳೂರಲ್ಲಿ ಮಾಹಿತಿ ತಂತ್ರಜ್ಞಾನದ ಕೇಂದ್ರವಾಗಿರೋದ್ರಿಂದ ಸೊ ಅದನ್ನು ಏನಂತ ಕರಿತೀವಿ? ಸಿಲಿಕಾನ್ ಸಿಟಿ, ಸಿಲಿಕಾನ್ ನಗರ ಅಂತ ಕರಿತೀವಿ. ಏಳನೇ ಪ್ರಶ್ನೆ, ಕೇಂದ್ರ ಸರ್ಕಾರದ ಆಯವ್ಯವನ್ನು ಲೋಕಸಭೆಯಲ್ಲಿ ಮಂಡಿಸುವವರು ಯಾರು ಅಂತ ಕೇಳಿದರು. ಸೊ ಕೇಂದ್ರ ಸರ್ಕಾರದ ಆಯವ್ಯಯವನ್ನು ಲೋಕಸಭೆಯಲ್ಲಿ ಹಣಕಾಸು ಮಂತ್ರಿಯವರೇ ಮಂಡಿಸ್ತಾರೆ. ಇನ್ನು ಎಂಟನೇ ಪ್ರಶ್ನೆ, ವಿದ್ಯಾರ್ಥಿಗಳಿಗೆ ಯೋಗ್ಯವಾದ ಬ್ಯಾಂಕ್ ಖಾತೆ ವಿಧ ಅಂತ ಕೇಳಿದ್ದಾರೆ. ಸೊ ವಿದ್ಯಾರ್ಥಿಗಳಿಗಂತೂ ಉಳಿತಾಯ ಖಾತೆ ಸೂಕ್ತವಾದದ್ದು. ಸೊ ಉಳಿತಾಯ ಖಾತೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಿತ್ತು. ಇಷ್ಟು ಬಹು ಆಯ್ಕೆ ಪ್ರಶ್ನೆಗಳಿತ್ತು. ಸೊ ಇನ್ನು 1 ಮಾರ್ಕ್ ಕ್ವಶನ್ಸ್ ಆನ್ಸರ್ಸ್ಗಳಿಗೆ ಹೋಗೋಣ. ಸೊ 1 ಮಾರ್ಕಲ್ಲಿ ಪ್ರಶ್ನೆ 9 ಕೇಳಿದರು, ಪೊಟ್ಟಿ ಶ್ರೀರಾಮುಲು ಏಕೆ ಅಮರಣಾಂತ ಉಪವಾಸ ಸತ್ಯಾಗ್ರಹ ನಡೆಸಿದ್ರು ಅಂತ ಕೇಳಿದರು. ಸೊ ಏನಾಯ್ತಂದರೆ, ಪೊಟ್ಟಿ ಶ್ರೀರಾಮುಲು ಅವರು ಆಂಧ್ರ ಪ್ರದೇಶ ರಾಜ್ಯವನ್ನು ಪ್ರತ್ಯೇಕವಾಗಿ ಮಾಡಬೇಕು, ಅದನ್ನು ಸ್ವತಂತ್ರವಾಗಿ ಮಾಡಬೇಕು ಅಂತ ಬಯಸಿದರು. ಸೊ ಆ ಕಾರಣಕ್ಕಾಗಿ ಪೊಟ್ಟಿ ಶ್ರೀರಾಮುಲು ಅವರು ಅಮರಣ ಉಪವಾಸವನ್ನು, ಸತ್ಯಾಗ್ರಹವನ್ನು ನಡೆಸಿದರು. ಇನ್ನು 10ನೇ ಪ್ರಶ್ನೆ ಇತ್ತು, ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಏನಪ್ಪ ಅಂದರೆ ಆಸ್ಟ್ರಿಯಾದ ರಾಜ್ಕುಮಾರ ಡ್ಯೂಕನ ಹತ್ಯೆ ಆಗ್ತದೆ. ಸೊ ಫರ್ಡಿನ್ಯಾಂಡ್ ಡ್ಯೂಕ್ ಅಂತ ಬರ್ತಾರೆ. ಸೊ ಮೊದಲ ಮಹಾಯುದ್ಧದಲ್ಲಿ ಈ ಆಸ್ಟ್ರಿಯಾದ ರಾಜಕುಮಾರ ಫರ್ಡಿನ್ಯಾಂಡ್ ಡ್ಯೂಕನ ಹತ್ಯೆ ಮಾಡ್ತಾರೆ. ಇದೇ ಹತ್ಯೆ ಮೊದಲ ಮಹಾಯುದ್ಧಕ್ಕೆ ಕಾರಣವಾಗಿ ಪರಿಣಾಮ ಆಗ್ತದೆ.
11ನೇ ಪ್ರಶ್ನೆ, ಪರೋಕ್ಷ ನೇಮಕಾತಿ ಅಂದರೆ ಏನು? ಇಲ್ಲಿ ಈಗಾಗಲೇ ಇವರು ಸರ್ಕಾರಿ ಸೇವೆಯಲ್ಲಿ ಇರ್ತಾರೆ, ಅವರ ವಿದ್ಯಾರ್ಹತೆ ಮತ್ತು ಸೇವಾ ಹಿರಿತನದ ಆಧಾರದ ಮೇಲೆ ಮುಂಬಡ್ತಿಯನ್ನು ಕೊಡ್ತಾರೆ. ಸೊ ಇದನ್ನೇ ಏನಂತ ಕರೀತಾರೆ? ಪರೋಕ್ಷ ನೇಮಕಾತಿ, ಇಂಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಂತ ಕರೀತಾರೆ. ಪ್ರಶ್ನೆ 12, ಚಿಪ್ಕೋ ಚಳವಳಿಯ ನೇತಾರರು ಯಾರು ಅಂತ ಕೇಳಿದ್ದಾರೆ. ಸೊ ಚಿಪ್ಕೋ ಚಳವಳಿಯ ನೇತಾರರು ಸುಂದರ್ಲಾಲ್ ಬಹುಗುಣ ಮತ್ತು ಚಂಡಿ ಪ್ರಸಾದ ಭಟ್ಟರು. ಸೊ ಇವರಿಬ್ಬರು ಕೂಡ ಏನು ಮಾಡ್ತಾರಪ್ಪ ಅಂತಂದರೆ ಚಿಪ್ಕೋ ಚಳವಳಿಯನ್ನು ಪ್ರಾರಂಭವನ್ನು ಮಾಡಿದರು. 13ನೇ ಪ್ರಶ್ನೆ, ಇಂಡಿಯಾ ಎಂಬ ಹೆಸರು ಹೇಗೆ ಬಂದಿದೆ ಅಂತ ಕೇಳಿದ್ದಾರೆ. ಸೊ ಸಿಂಧೂ ನದಿಯ ಬಳಕೆಯಿಂದ ಇಂಡಿಯಾ ಅಂತ ನಗರ ಬಂತು. 14ನೇ ಪ್ರಶ್ನೆ, ಬಲಕಾರ್ಮಿಕತೆಯನ್ನು ನಿಷೇಧಿಸುವ ಭಾರತ ಸಂವಿಧಾನದ ವಿಧಿ ಯಾವುದು ಅಂತ ಕೇಳಿದರು. 24ನೇ ವಿಧಿ ಬರ್ತದೆ. ಸೊ 24ನೇ ವಿಧಿ ಭಾರತ ಸಂವಿಧಾನದ ವಿಧಿ, ಇದು ಬಾಲಕಾರ್ಮಿಕತೆಯನ್ನು ನಿಷೇಧವನ್ನು ಮಾಡದ. 15ನೇ ಪ್ರಶ್ನೆಗೆ ಬರ್ತೀನಿ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. ಸೊ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರಪ್ಪ ಅಂತಂದರೆ ಸೊ ಅವರೇ doctor MS Swaminathan. So doctor MS Swaminathan ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಸೊ ಅದನ್ನು ಯಾರೆಲ್ಲ ಬರೆದಿದ್ದೀರಿ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ, ಉದ್ಯಮಿ ಎಂದರೆ ಯಾರು ಅಂತ ಕೇಳಿದ್ದಾರೆ. ಸೊ 1 ಮಾರ್ಕಲ್ಲಿರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಯಾರಿಗೆ ಉದ್ಯಮಿ ಅಂತಾರಂದರೆ ಒಂದು ಚಟುವಟಿಕೆಯನ್ನು ಕೈಗೆತ್ತಿಕೊಳ್ಳುವವನು. ಸೊ ಯಾರು ಚಟುವಟಿಕೆಯನ್ನು ಮಾಡ್ತಾರಲ್ಲ, ಒಂದು ಚಟುವಟಿಕೆ ಒಂದು ಕೆಲಸವನ್ನು ಮಾಡ್ತಕ್ಕಂಥವರಿಗೆ ಉದ್ಯಮಿ ಅಂತ ಕರೀತಾರೆ. ಇನ್ನು 17ನೇ ಪ್ರಶ್ನೆ ಇತ್ತು, ಭಾರತದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ಸಂರಕ್ಷಣೆಗೆ ಅನೇಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ, ಸಮರ್ಥಿಸಿರಿ. ಇಲ್ಲಿ ಮುಖ್ಯವಾಗಿ ಲಿಂಗತ್ವ ಕಾಯ್ದೆಗಳನ್ನು ಜಾರಿ ತಂದಿದ್ದಾರೆ, ಗರಿಮಾಗೃಹಗಳಿದ್ದಾವೆ, ಸ್ಮೈಲ್ ಯೋಜನೆಗಳಿದ್ದಾವೆ, ಆಮೇಲೆ ಒಂದರಷ್ಟು ಉದ್ಯೋಗಗಳಲ್ಲಿ 1% ಮೀಸಲಾತಿ ಸಹಿತ ಅಲ್ಪಸಂಖ್ಯಾತರಿಗೆ ಕೊಡ್ತಾರೆ. ಇನ್ನು ವಿಶ್ವಸಂಸ್ಥೆಯ ಸ್ಥಾಪನೆ ಉದ್ದೇಶಗಳನ್ನು ಕೇಳಿದರು. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ನೋಡ್ತದ, ಶಾಂತಿ, ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುದ್ಧಗಳನ್ನು ತಡೆಗಟ್ತದ, ಆಮೇಲೆ ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳಿಗೆ ಸಹಾಯವನ್ನು ಸಹಿತ ವಿಶ್ವಸಂಸ್ಥೆ ಮಾಡ್ತದ ಅನ್ನೋದನ್ನು ಬರಿಬೇಕಿತ್ತು. ಇನ್ನು 18ರಲ್ಲಿ ಕೇಳಿದರು ಫ್ರೆಂಡ್ಸ್, ಭಾರತ ಅಸ್ಪೃಶ್ಯತೆಯ ನಿವಾರಣೆಗೆ ಕಾನೂನಾತ್ಮಕ ಕ್ರಮಗಳನ್ನು ಹೇಗೆ ಶ್ರಮಿಸುತ್ತಿದೆ? ಅದು ಸಂವಿಧಾನದ 24ನೇ ವಿಧಿಯಲ್ಲಿ ನಿಷೇಧ ಮಾಡಿದೆ. ಆಮೇಲೆ ಅಸ್ಪೃಶ್ಯತೆ ನಿವಾರಣೆಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ವಿಶೇಷ ಜವಾಬ್ದಾರಿ ಕೊಟ್ಟಿದೆ. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆಯನ್ನು ಜಾರಿ ಮಾಡಿದೆ ಅಂತ ಬರಿಬೇಕಿತ್ತು. ಇನ್ನು ಅನಿಯಂತ್ರಿತ ದೊಂಬಿಗಳು ವಿನಾಶಕ್ಕೆ ಕಾರಣವಾಗಬಹುದು ಹೇಗೆ? ಹೌದು, ಅನಿಯಂತ್ರಿತ ದೊಂಬಿಗಳು ಏನಾಗ್ತಾವಪ್ಪ ಅಂದರೆ ವಿನಾಶ ಮಾಡ್ತಾವ. ಏಕೆಂದರೆ ಆಸ್ತಿ ಪಾಸ್ತಿ ನಾಶ ಆಗ್ತದೆ, ಜೀವಹಾನಿ ಆಗ್ತದೆ, ಮುಗ್ಧ ಜನರ ಮಾರಣ ಹೋಮ ಕೂಡ ಏನಾಗ್ತದಪ್ಪ ಅಂದ್ರೆ ಅನಿಯಂತ್ರಿತ ದೊಂಬೆಗಳಾಗ್ತವ. ಸೊ ಕಾನೂನನ್ನು ಕೈಗೆತ್ತಿಕೊಳ್ಳೋದ್ರಿಂದ ವಿಶೇಷವಾಗಿ ನೆಮ್ಮದಿ ಮತ್ತು ಶಾಂತಿಗೆ ಭಂಗವನ್ನು ತರ್ತಾರೆ. ಇನ್ನು 19ರಲ್ಲಿ ಭಾರತ ಒಕ್ಕೂಟಕ್ಕೆ ಹೈದರಾಬಾದ್ ಸಂಸ್ಥಾನದ ವಿಲೀನೀಕರಣ ಅವಶ್ಯಕವಾಗಿತ್ತು ಏಕೆ? ಹಿಟ್ಲರ್ ಸರ್ವಾಧಿಕಾರಿಯಾಗಿದ್ದ ನಿರೂಪಿಸಿರಿ. ಇನ್ನು ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತದ ವ್ಯವಸಾಯವನ್ನು ನಿಯಂತ್ರಿಸ್ತವೆ ಏಕೆ? ಇನ್ನು ಭಾರತದ ಸಾರಿಗೆ ವಿಧ ಜಲ ಸಾರಿಗೆ, ವಾಯು ಸಾರಿಗೆ, ರಸ್ತೆ ಸಾರಿಗೆ ಬರಬೇಕಿತ್ತು. ಇನ್ನು ಪಂಚವಾರ್ಷಿಕ ಯೋಜನೆ ಉದ್ದೇಶಗಳು, ಬಳಕೆದಾರರ ಶೋಷಣೆಗೆ ಕಾರಣಗಳು ಅಂತ ಕೇಳಿದರು. ಇನ್ನು 3 ಅಂಕಗಳಲ್ಲಿ ನಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳು. ಇನ್ನು ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಯಲ್ಲಿ ರಾಜಾರಾಮ್ ಮೋಹನ್ ರಾಯರ ಪಾತ್ರ, ಅರಣ್ಯಗಳ ಉಪಯುಕ್ತ, ಭೂಕಂಪಗಳು ವಿನಾಶಕಾರಿ, ಇನ್ನು ಮಹಿಳಾ ಸ್ವಸಹಾಯ ಸಂಘಗಳ ಪ್ರಾಮುಖ್ಯತೆ, ಸಾರ್ವಜನಿಕ ಹಣಕಾಸಿನ ಮಹತ್ವ, ಖಾತೆದಾರರಿಗೆ ಬ್ಯಾಂಕ್ನ ಸೇವೆಗಳು, ಆರ್ಥಿಕ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರ, ನಿಮ್ಮ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು, ಆಂಗ್ಲ ಶಿಕ್ಷಣ ಪದ್ಧತಿಯ ಪರಿಣಾಮಗಳನ್ನು ಕೇಳಿದರು. ಇನ್ನು ಭಯೋತ್ಪಾದಕತೆಯ ಪರಿಣಾಮಗಳು, ಸಂಘಟಿತ ಕೆಲಸಗಾರರು ಪಡೀತಕ್ಕಂಥ ಸೌಲಭ್ಯ, ಮಣ್ಣಿನ ಸವೆತವನ್ನು ಅನೇಕ ಸಮಸ್ಯೆಗಳಿಗೆ ಕಾರಣ ಅನ್ನೋದನ್ನು ಕೇಳಿದರೆ ಪರಿಣಾಮಗಳನ್ನು ಕೇಳಿದರು. ಇನ್ನು 4 ಮಾರ್ಕ್ಸಲ್ಲಿ 1857ರ ದಂಗೆಗೆ ಕಾರಣ, ಎರಡನೇ ಕರ್ನಾಟಕ ಯುದ್ಧ, ಮಂದಗಾಮಿಗಳ ಪಾತ್ರ, ಭ್ರಷ್ಟಾಚಾರ ನಿಯಂತ್ರಣದ ಕ್ರಮಗಳು, ವ್ಯವಸಾಯದ ಪ್ರಾಮುಖ್ಯತೆ. ಭಾರತದ ನಕ್ಷೆಯಲ್ಲಿ ನಿಮಗೆ 8230, ಗೋವಿಂದ ಸಾಗರ, ಚೆನ್ನೈ, ಬಾಂಬೆ ಹೈ, ನರ್ಮದಾ ನದಿ, ಪಶ್ಚಿಮ ಘಟ್ಟ ಮತ್ತು ಇಂದಿರಾ ಪಾಯಿಂಟ್ಗಳನ್ನು ಗುರುತಿಸಲಿಕ್ಕೆ ಕೇಳಿದರು. ಇಷ್ಟು ಸರಳವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ಒಂದು ಅಂಕದ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಸೊ ಖಂಡಿತವಾಗಿ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾಳಿನ ಎಕ್ಸಾಮ್ಗಾಗಿ ಆಲ್ರೆಡಿ ವಿಡಿಯೋಗಳನ್ನು ಕೊಟ್ಟಿದ್ದೀವಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ.